ಉರಗರಾಜನ ತರಳೆ ಉರಗರಾಜನ ತರಳೆ ವತ್ಸಲೆ ತರಳೆ ವತ್ಸಲೆ ಉರಗವೇಣಿಯರೊಡನೆ ಭಕ್ತಿಯಳು ಉರಗವೇಣಿಯರೊಡನೆ ಭಕ್ತಿಯಳು. ಉರಗಭೂಷಣ ಹರನಲಿಂಗವ ಉರಗಭೂಷಣ ಉರಗಭೂಷಣ ಹರನಲಿಂಗವ ಸ್ಮರಿಸುತ್ತೀರ್ದರು ಪಾಡುತ್ತ ಸ್ಮರಿಸುತ್ತೀರ್ದರು ಪಾಡುತ್ತ. ಉರಗಭೂಷಣ ಹರನಲಿಂಗವ ಸ್ಮರಿಸುತ್ತೀರ್ದರು ಪಾಡುತ್ತ.
ಇದುವೇ ನಾಗಲೋಕ ಆಳುವಂತ ಅಧಿಕಾರಿ ನಾಗರಾಜ ಎನ್ನುವ ಹಾಗೆ ಅವರ ಪ್ರೀತಿಯ ಸುಕುಮಾರಿ ನಾನು ಹೆಸರು ವತ್ಸಲೆ. ಏನ್ ಮಾಡೋಣ ಹೇಳಿ? ಭೂಲೋಕದ ಮಾನವರಿಗೆ ಸಕಲವನ್ನ ಕರುಣಿಸುವಂತಹ ನಾಗ ದೇವತೆಗಳು ನಾವಾಗಿದ್ದೇವೆ. ಅದು ನಮ್ಮ ಪಾಲಿಗೆ ಮಾತ್ರ ಕಷ್ಟ ತಪ್ಪಿದ್ದಲ್ಲ. ಯಾರಿಂದ? ಗಜಕರ್ಣ ಎನ್ನುವಂಥ ದಾನವನಿಂದ. ಅದೆಷ್ಟೋ ಕಷ್ಟಕ್ಕೆ ಒಳಗಾದವರು ನಾವು. ನಾವಂತ ಹೇಳುವ ಬದಲಾಗಿ ನಮ್ಮ ನಾಗಲೋಕವೇ ಕಷ್ಟಕ್ಕೆ ಒಳಗಾಗಿದೆ. ಹಾಗಾಗಿ ಆ ಗಜಕರ್ಣನಿಂದ, ಆತನ ಉಪದ್ರದಿಂದ ಹೇಗಾದರೂ ತಪ್ಪಿಸಿಕೊಳ್ಬೇಕೆನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಜೊತೆಯಾಗಿ ಪ್ರತಿನಿತ್ಯವ ಶಿವನ ಆಲಯವನ್ನು ಸೇರಿ ಆತನ ಪೂಜಿಸಿ ಅರ್ಚಿಸಿ ನಾಟ್ಯ ಸೇವೆಯನ್ನು ಮಾಡ್ತಿರುವಂತದ್ದು. ಇವತ್ತು ಕೂಡ ಅಲ್ಲಿಗೆ ಹೋಗ್ಬೇಕಿರುವ ಹಾಗೆ ಮನವನ್ನ ಮಾಡಿದ್ದೇನೆ. ನಿಂತ ಕಾಲ ಹಣಲ್ಲ, ನೇರವಾಗಿ ಶಿವನ ಅವಸರದಿಂದ ಬಂದು ಸೇರಿರುವುದೇ ಶಿವನಾಲಯ ಅಲ್ವಾ? ದೇವನನ್ನ ಪೂಜಿಸಬೇಕೆನ್ನುವ ಕಾರಣಕ್ಕಾಗಿ ಬಂದವಳು ಮತ್ತ್ಯಾಕೆ ತಡ? ಆತನನ್ನು ಪೂಜಿಸ್ತೇನಂತೆ.
ಶಂಕರ..ನಾದ ಶರೀರ ಪರ ವೇದ ವಿಶಾರದರ ವಿಶ್ವೇಶ್ವರ ಜಗದೀಶ್ವರ ಜೀವೇಶ್ವರ. ಶಂಕರ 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 ನಾದ ಶರೀರ ನಾದ ಶರೀರ ನಾದ ಶರೀರ ಪರ ನಾದ ಶರೀರ ನಾದ ಶರೀರ ನಾದ ಶರೀರ ನಾದ ಶರೀರ ನಾದ ಶರೀರ ಪರ ವೇದ ವಿಚಾರ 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 ವಿಶ್ವೇಶ್ವರ ಜಗದೀಶ್ವರ ದೇವೇಶ್ವರ. ದೀಂ ತದಗದಿನ ತಾಂ ತದಗದಿನ ದೀಂ ದೀಂ ತದಿನ ತಗಡು ತಗಡು ದೀಂ ತದಗದಿನ ತಾಂ ತದಗದಿನ ದೀಂ ದೀಂ ತದಿನ ತಗಡು ತಗಡು ದೀಂ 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 ತದಿನ ತಗಡು ತಗಡು ದೀಂ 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 ತದಿನ ತಗಡು ತಗಡು ದೀಂ. ಜಟಾಜೂಟಧರ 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 ಕಟಿವ್ಯಾಘ್ರಾಂಬರ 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 ಜಟೋಳ ಡಮರುಗಲೋಲ ಜಟೋಳ ಡಮರುಗಲೋಲ ಡಮರುಗಲೋಲ ಡಮರುಗಲೋಲ. ತಗಡ್ದೇನ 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 ತಗಡ್ದೇನ. ನಿಟಿಲ ನಯನ ದಿಗಂಬರ ಶಶಿಧರ ನಿಟಿಲ ನಯನ ನಿಟಿಲ ನಯನ ನಿಟಿಲ ನಯನ ದಿಗಂಬರ ಶಶಿಧರ ನಾಟ್ಯ ಕಲಾಧರ ನಾಟ್ಯ ಕಲಾಧರ ನಾಟ್ಯ ಕಲಾಧರ ನಾಟ್ಯ ಕಲಾಧರ ವಿಶ್ವೇಶ್ವರ ಜಗದೀಶ್ವರ ಜೀವೇಶ್ವರ. ಶಂಕರ ಶಂಕರ..ನಾದ ಶರೀರ ಪರ ವೇದ ವಿಚಾರ ಪರ ವಿಶ್ವೇಶ್ವರ ಜಗದೀಶ್ವರ ಜೀವೇಶ್ವರ.
ಹೆದರ್ಬೇಡಿ, ಹೆದರ್ಬೇಡಿ, ಹೆದರ್ಬೇಡಿ.
ಬೆದರುವಿರೇಕೆ ನೀವೆಲ್ಲ? ಬೆದರುವಿರೇಕೆ ನೀವು, ಬೆದರುವಿರೇಕೆ ನೀವೆಲ್ಲ? ಮಾಯಾವಿದನಿಲ್ಲ ಕೊಂದಿಯನಲ್ಲ, ಮಾಯವಿದನಿಲ್ಲ ಮಾಯವಿದನಿಲ್ಲ ಕೊಂದಿಯನಲ್ಲ. ಸತ್ಯ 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 ಇದು ನಂಬಿ.
ಹೇಳೆನು ಸುಳ್ಳ ಸತ್ಯ ಸತ್ಯ ಸತ್ಯವಿದು ನಂಬಿ ಹೇಳೆನು ಸುಳ್ಳ ತಂದೆ ಇದು ಯಾವ ಲೋಕವು ಬೇಳ್ವೆ ನೀನೆಲ್ಲ. ಬೆದರುವಿರೇಕೆ ನೀವೆಲ್ಲ ಮಾಯವಿಲ್ಲ ಮಲ್ಲ ಮಾಯವಿಲ್ಲ ಕಾದಿಯೇ ಮಲ್ಲ.
ಏನಾಯ್ತು? ಏನಾಯ್ತು?
ನನಗೆ ಭಯವಾಗ್ತಾ ಉಂಟು.
ಭಯ?
ಹೌದು.
ಹೆದರಿಕೆ?
ಖಂಡಿತವಾಗಿ ಹೌದು.
ಬೆದರುವಿರೇಕೆ ನೀವೆಲ್ಲ?
ಅಂದ್ರೆ?
ಹೆದರುವಂತ ಅವಶ್ಯಕತೆ ಇಲ್ಲವೇ ಇಲ್ಲ.
ಹೌದಾ?
ನೀವು ಹೆದರುವುದು ಯಾಕೆ ಎನ್ನುವುದು ನನಗೆ ಅರಿವುಂಟು.
ನಿಮಗೆ ಗೊತ್ತುಂಟಾ?
ನಿಮಗೊಂದು ಉಪದ್ರ ಉಂಟು, ಗಜಕರ್ಣ ಸಮಸ್ಯೆ ಎಷ್ಟೋ ಜನಿಗೆ ಉಂಟಂತೆ. ಹಾಗೆ ಅದನ್ನ ಕೇಳಿದಂತಹ ನಾನು ಇತ್ತಲೇ ಬರಬೇಕಾಯ್ತು. ಯಾಕೆ ಗೊತ್ತಾ?
ಯಾಕೆ?
ಅಗೋ ನೋಡು, ಎರಡು ಪರ್ವತಗಳು ಬಿದ್ದ ಹಾಗೆ ಕಾಣ್ತಾ ಉಂಟು.
ಏನು? ಹೌದು.
ಅದು ಯಾರದ್ದು ಅಂತ ಗೊತ್ತಾಯ್ತಾ?
ಏನಂತ ಗೊತ್ತಾಗ್ಲಿಲ್ಲ ನನಗೆ.
ಅದು ಗಜಕರ್ಣ ದಾನವನ ದಾನವ. ರುಂಡ ಬೇರೆ ಮುಂಡ ಬೇರೆ, ಚಿತ್ರ ಚಿತ್ರವಂತಹ ದೇಹಗಳು.
ಅವನದ್ದು ಹೌದಾ?
ಗಜಕರ್ಣ. ಇನ್ನು ಗಜಕರ್ಣದ ಉಪದ್ರ ನಿಮಗಿಲ್ಲ, ಬರುವುದೂ ಇಲ್ಲ.
ಹಾ ಹಾ
ಯಾಕೆ ಬರುವುದಿಲ್ಲ?
ಯಾಕೆ?
ಅವನನ್ನು ಕೊಂದವ ನಾನು. ಹೌದೇ?
ಹೌದಾ?
ಹಾ. ಅಂತಹ ನಾನು ಇತ್ತ ಬರಬೇಕಾಯ್ತು. ಯಾಕೆ ಗೊತ್ತಾ?
ಯಾಕೆ?
ದಾನವನನ್ನ ಬೆನ್ನಟ್ಟಿಕೊಂಡು ನಾನು ಇಲ್ಲಿಗೆ ಬಂದದ್ದು. ಅವನನ್ನೇ ಗುರಿಯನ್ನಾಗಿಟ್ಟುಕೊಂಡು ಇತ್ತ ಬಂದ ಕಾರಣದಿಂದಲಾಗಿ ಇದು ಯಾವ ಲೋಕ ಎನ್ನುವುದೇ ನನಗೆ ಅರಿವಾಗಲಿಲ್ಲ. ಹಾಗಾಗಿ ನಿಮ್ಮಲ್ಲಿ ಈ ದೂರದಿಂದಲೇ ಕಂಡೆ, ದೇಗುಲದಲ್ಲಿ ನಾಟ್ಯ ಸೇವೆಯನ್ನು ಮಾಡ್ತಾ ಇದ್ದೀರಿ. ಇತ್ತ ಬಂದು ನಿಮ್ಮಲ್ಲಿ ಕೇಳುತ್ತಾ ಇರುವುದು ಬೇರೆ ಏನೂ ಅಲ್ಲ, ಇದು ಯಾವ ಲೋಕ, ನಮ್ಮ ಭೂಲೋಕಕ್ಕೆ ಹೋಗುವ ಮಾರ್ಗ ಎಲ್ಲಿ, ಜೊತೆಗೆ ನೀನು ಯಾರು, ಎಲ್ಲ ವಿಚಾರವನ್ನ ವಿಸ್ತಾರವಾಗಿ ಹೇಳ್ತೀಯ.
ಮಾತಿನಲ್ಲಿ ನಂಬುಗೆಯು ಮೂಡಿತು, ಮಾತಿನಲ್ಲಿ ನಂಬುಗೆಯು ಮೂಡಿತು.
ಸತ್ಯವೇ.
ಸೋತಳು ಅಂಗನೆ ಸೋತಳಂಗನೆ ಶೂರನ ರೂಪಾತಿಶಯ ಸೌಜನ್ಯ ಶೂರನ ರೋಮಾತಿಶಯ ಸೌಜನ್ಯ ಸಾಗರ ಸೂರ್ಯ ಸಮಪ್ರಭೆಗೆ ಈತ ಯಾರೆಂದು ಮನದ ಕಾತುರತೆಯೊಳು ಸಿಲುಕಿ. ಈತನ್ಯಾರೆಂದು ಮನದ ಕಾತುರತೆಯೊಳು ಸಿಲುಕಿಯೇ ಸಖಿಯರ ವ್ರಾತ ಮಧ್ಯದಿ ನಿಲ್ದು ದೈನ್ಯತೆಯಾದ ಶಿರಬಾಗಿ ನುಡಿಸಿದಳು, ಶಿರಬಾಗಿ ನುಡಿಸಿದಳು. ಯಾರು ನೀ? ವೀರ.